ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ನಾನಿಲ್ಲಿ ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ರುಚಿ ರುಚಿಯಾಗಿರುವಂತಹ ಚಿಕನ್ ಕೈಮಾ ಬೋಂಡ ಮಾಡ್ತಾ ಇದ್ದೀನಿ. ಸಾಂಬಾರಲ್ಲಿ ಚಿಕನ್ ಗ್ರೇವಿ, ಚಿಕನ್ ಕಬಾಬ್ ತಿಂದು ಬೇಜಾರಾಗಿದ್ದರೆ ಈ ಥರ ಕೈಮಾ ಬೋಂಡನ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಈ ಚಿಕನ್ನಿಂದ ನಾವು ಯಾವುದೇ ತರಹದ ರೆಸಿಪಿ ಮಾಡಿದರೂ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಈ ಕೈಮಾ ಬೋಂಡ ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ಈ ಚಿಕನ್ ಕೈಮಾ ಬೋಂಡನ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಎಲೆ, ಮೀಡಿಯಮ್ ಸೈಜು ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಚಕ್ಕೆ, ಮೂರು ಏಲಕ್ಕಿ, ಒಂದು ಐದರಿಂದ ಆರು ಲವಂಗ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಮಸಾಲೆನ ನಾವು ಯಾವ ಥರ ರುಬ್ಕೊಬೇಕು ಅಂದರೆ, ಪೂರ್ತಿ ನೈಸಾಗಿನೂ ಇರಬಾರ್ದು, ಪೂರ್ತಿ ತರ್ತರಿಯಾಗಿನೂ ಇರಬಾರ್ದು, ಮೀಡಿಯಮ್ ಆಗಿ ತರ್ತರಿಯಾಗಿದ್ದರೆ ಸಾಕು. ಇವಾಗ ನೋಡಿ, ಮಸಾಲೆನ ನಾನು ಸ್ವಲ್ಪ ತರ್ತರಿಯಾಗೋ ಹಾಗೆ ರುಬ್ಕೊಂಡಿದ್ದೀನಿ, ಪೂರ್ತಿ ನೈಸಾಗಿಲ್ಲ. ಮಸಾಲ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಚಿಕನ್ ತಗೊಂಡಿದ್ದೀನಿ. ಈ ಕೈಮಾ ಬೋಂಡ ಮಾಡಬೇಕು ಅಂತ ಅಂದ್ಕೊಂಡ್ರೆ ಚಿಕನ್ ಹೇಗಿರಬೇಕು ಅಂದರೆ, ಆ ಚಿಕನ್ನಲ್ಲಿ ಒಂದು ಮೂಳೆ ಪೀಸು ಸಹ ಇರಬಾರ್ದು, ಪೂರ್ತಿ ಮೆತ್ತ ಮೆತ್ತಗಿರಬೇಕು ಚಿಕನ್ನು. ಅಂಥ ಚಿಕನ್ನ ತಗೊಂಡು ಆ ಮಸಾಲ ಜೊತೆಗೆ ಹಾಕಿ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಪೂರ್ತಿ ನೈಸಾಗೋರ್ಗು ರುಬ್ಕೊಬೇಡಿ, ಯಾಕೆಂದರೆ ಬೋಂಡ ಚೆನ್ನಾಗಿ ಬರೋದಿಲ್ಲ ನೈಸಾಗಿ ರುಬ್ಕೊಂಡ್ರೆ. ಹಾಗಾಗಿ ಚಿಕನ್ ಸ್ವಲ್ಪ ಸ್ವಲ್ಪ ಹಾಗೆ ಇರಬೇಕು ಅದರಲ್ಲಿ. ಹಾಗಾಗಿ ಇವಾಗ ನಾನು ಒಂದ್ಸರಿ ಮಸಾಲ ಜೊತೆನೆ ಹಾಕಿ ಅದನ್ನು ರುಬ್ಕೊಂಡಿದ್ದೀನಿ. ಅದನ್ನು ಇವಾಗ ಬೇರೆ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಉಳಿದಿರುವಂಥ ಚಿಕನ್ನು ಸಹ ಅದರಲ್ಲೇ ಹಾಕಿ ಒಂದೆರಡು ಸುತ್ತು ಹಾಗೆ ಸುತ್ತಿಸ್ತಾ ಇದ್ದೀನಿ. ಜಾಸ್ತಿ ಮಿಕ್ಸಿ ಆಡಿಸಿದ್ವು ಅಂದರೆ ಪೂರ್ತಿ ನೈಸ್ ಆಗಿಬಿಡುತ್ತೆ ಚಿಕನ್ನು, ಬೋಂಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಒಂದೆರಡು ಸುತ್ತು ಮಿಕ್ಸಿ ಆಡಿಸಿದ್ರೆ ಸಾಕು, ಈ ಥರ ಚಿಕನ್ನು ದಪ್ಪ ದಪ್ಪವಾಗಿ ಇರುತ್ತೆ. ಇವಾಗ ಅದನ್ನು ಸಹ ನಾನು ಆ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಎರಡನ್ನು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಫಸ್ಟೇ ಮಸಾಲ ಜೊತೆ ಹಾಕಿದ್ದೆ, ಇವಾಗ ಹಾಕಿರುವಂಥ ಚಿಕನ್ ಹಾಗೆ ಹಾಕಿದ್ದೆ. ಹಾಗಾಗಿ ಇವಾಗ ಅದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಕಡಲೆಹಿಟ್ಟು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಅರಿಶಿನದ ಪುಡಿ, ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ. ಇಷ್ಟನ್ನೆಲ್ಲ ಹಾಕಿ ಕೈಮಾ ಬೋಂಡ ಮಾಡೋದ್ರಿಂದ ಕೈಮಾ ಬೋಂಡ ತುಂಬಾ ರುಚಿಯಾಗಿರುತ್ತೆ. ಮತ್ತು ನೀವು ಇದಕ್ಕೆ ಗರಂ ಮಸಾಲನ್ನು ಸಹ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಗರಂ ಮಸಾಲೆನ ಹಾಕ್ತಾ ಇಲ್ಲ. ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನು ಬಳಸಿ ಚಿಕನ್ ಕೈಮಾ ಬೋಂಡ ಮಾಡ್ತಾ ಇದ್ದೀನಿ. ಇವಾಗ ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಕೈಯಿಂದನೂ ಸಹ ಕಲಿಸ್ಬೋದು, ಆದರೆ ನಾನಿಲ್ಲಿ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇದಕ್ಕೆ ಹಿಡಿಬೇಕು, ಹಾಗೆ ಚೆನ್ನಾಗಿ ಕಲಿಸ್ಬೇಕು. ಇವಾಗ ನೋಡಿ, ನಾನು ಅದನ್ನು ಚೆನ್ನಾಗಿ ಕಲಸಿದ್ದೀನಿ. ಇವಾಗ ರೆಡಿಯಾಗಿದೆ. ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ಚಿಕನ್ ಕೈಮಾ ಬೋಂಡ ಬೇಯಿಸೋದಕ್ಕೆ ಎಣ್ಣೆ ಬಿಸಿಯಾಗಿದೆ. ನಾವು ಎಣ್ಣೆ ಬಿಸಿ ಇಡ್ತೀವಲ್ಲ, ಆವಾಗಲೇ ಸ್ವಲ್ಪ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಬೇಕು. ಯಾಕೆಂದರೆ ಎಣ್ಣೆ ತುಂಬ ಬಿಸಿಯಾಗಿರುತ್ತೆ, ನಾವು ಬೇಗ ಹಾಕಿದ್ದು ಬೇಗ ಬೆಂದ್ಬಿಡುತ್ತೆ, ಲೇಟಾಗಿ ಹಾಕಿದ್ದು ಲೇಟಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ನಾವು ಒಂದೇ ಸರಿ ಉಂಡೆಗಳನ್ನು ಮಾಡಿಟ್ಕೊಂಡು ಒಂದೇ ಸರಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಈ ಕೈಮಾ ಬೋಂಡನ ಬೇಯಿಸುವಾಗ ಗ್ಯಾಸ್ ಉರಿನ ಸ್ವಲ್ಪ ಕಮ್ಮಿಯಲ್ಲಿ ಇಟ್ಕೊಂಡು ಬೇಯಿಸಬೇಕು. ಯಾಕೆಂದರೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೋಂಡ ಮೇಲೆ ಬೇಗ ಬೆಂದ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನಿಧಾನ ಉರಿಯಲ್ಲಿ ಬೇಯಿಸಬೇಕು. ಇವಾಗ ನಾನು ಒಂದು ಸ್ಪೂನಿನ ಸಹಾಯದಿಂದ ಇದನ್ನು ಚುಚ್ಚಿ ಚುಚ್ಚಿ ಬಿಡ್ತಾ ಇದ್ದೀನಿ. ಯಾಕೆ ಈ ಥರ ಮಾಡ್ತಾ ಇದ್ದೀನಿ ಅಂದರೆ ಒಳಗಡೆ ಅದು ಬೆಂದಿರೋದಿಲ್ಲ. ಹಾಗಾಗಿ ಈ ಥರ ಸ್ಪೂನಿಂದ ನಾವು ಚುಚ್ಚಿ ಬಿಡೋದ್ರಿಂದ ಒಂದೇ ಸರಿ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ನಿಮಗೆ ಈ ಥರ ಆಗಲಿಲ್ಲ ಅಂದರೆ ನೀವು ಅರ್ಧ ಬೇಯಿಸ್ಕೊಳ್ಳಿ ಇದನ್ನು. ಇವಾಗ ನಾನು ಬೇಯಿಸ್ಕೊಳ್ತಾ ಇದ್ದೀನಲ್ಲ, ಅಷ್ಟು ಬೇಯಿಸ್ಕೊಂಡು ಅದನ್ನು ಹೊರಗಡೆ ತೆಗೆದು ತಣ್ಣಗಾದ ನಂತರ ಕೈಯಿಂದ ಪ್ರೆಸ್ ಮಾಡಿಬಿಡಿ. ಮತ್ತೆ ಅದನ್ನು ಎಣ್ಣೆ ಒಳಗಡೆ ಹಾಕಿ ಬೇಯಿಸಿ. ಆ ಥರ ಮಾಡಿದ್ರೂ ಬೋಂಡ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ಈ ಬೋಂಡನ ನಾವು ಯಾವ ಥರ ಬೇಯಿಸ್ಕೊಬೇಕು ಅಂದರೆ ಪೂರ್ತಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಬೇಕು. ಇವಾಗ ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ, ಹೀಗಾಗೋವರೆಗೂ ಬೇಯಿಸ್ಕೊಂಡ್ರೆ ಬೋಂಡ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ, ಮತ್ತು ಒಳಗಡೆನೂ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಎರಡನೇ ಸರಿ ಹಾಕ್ತಾ ಇದ್ದೀನಿ. ಮೊದಲನೇ ಸರಿ ಹಾಕಿದಾಗ ನಾನು ಬೋಂಡ ಥರ ಮಾಡಿ ಹಾಕ್ದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಎರಡನೇ ಸರಿ ಹಾಕಿದಾಗ ನಾವು ವಡೆ ಮಾಡ್ತೀವಲ್ಲ, ಆ ಥರ ಮಾಡಿ ಹಾಕ್ತಾ ಇದ್ದೀನಿ. ವಡೆ ಥರ ಮಾಡಿ ಹಾಕಿರೋದು ನೋಡಿ ಅಷ್ಟು ದಪ್ಪ ಬಂದಿದೆ. ನಾನು ತೆಳುವಾಗಿ ತಟ್ಟಿ ಹಾಕ್ದೆ, ಆದರೆ ಅದು ಸ್ವಲ್ಪ ದಪ್ಪಾಗಿ ಬಂದಿದೆ. ಇದನ್ನು ಅಷ್ಟೇ ಒಂದು ಸ್ಪೂನಿಂದ ಚುಚ್ಚಿ ಬೇಯಿಸ್ತಾ ಇದ್ದೀನಿ. ಯಾಕೆಂದರೆ ಒಳಗಡೆ ಚಿಕನ್ ಬೆಂದಿರೋದಿಲ್ವೇನೋ ಅಂತ ಅನುಮಾನ. ಹಾಗಾಗಿ ಅದನ್ನು ಸಹ ಸ್ಪೂನಿಂದ ಚುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಚಿಕನ್ ಕೈಮಾ ಬೋಂಡ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ಅದನ್ನು ಸಹ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಇವಾಗ ಚಿಕನ್ ಕೈಮಾ ಬೋಂಡ ಮತ್ತು ವಡೆ ಯಾವ ಥರ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೂಪರಾಗಿ ರೆಡಿಯಾಗಿದೆ. ಬೋಂಡ ರಫ್ ಇಲ್ಲ, ಸ್ಮೂತಾಗಿದೆ. ಇವಾಗ ಒಳಗಡೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚಿಕನ್ ಮತ್ತು ಮಸಾಲೆ ಅಷ್ಟು ಚೆನ್ನಾಗಿ ಬೆಂದಿದೆ, ಸ್ವಲ್ಪನೂ ಹಸಿಯಾಗಿಲ್ಲ. ನಾವು ಈ ಥರ ಓಪನ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ, ಅಂದರೆ ಸ್ಪೂನಿಂದ ಸ್ವಲ್ಪ ಚುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ಒಳಗಡೆ ಎಲ್ಲ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ವಡೆ ತೋರಿಸ್ತಾ ಇದ್ದೀನಿ ನೋಡಿ, ವಡೆನೂ ಸಹ ಅಷ್ಟೇ ಚೆನ್ನಾಗಿ ಬೆಂದಿದೆ. ಊಟ ಮಾಡುವಾಗ ಈ ಥರ ಚಿಕನ್ ಕೈಮಾ ಬೋಂಡ ಏನಾದರೂ ಸೈಡಲ್ಲಿದ್ದರೆ ಹೊಟ್ಟೆ ತುಂಬ ಊಟ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಚಿಕನ್ ಕೈಮಾ ಬೋಂಡನ ಯಾವ ಥರ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಚಿಕನ್ ಕೈಮಾ ಬೋಂಡನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂಥ ಈ ಚಿಕನ್ ಕೈಮಾ ಬೋಂಡ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.